ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾನು ಆರಾಮದೇ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನನ್ನ ಟೈಮ ಸರಿ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನನ್ನ ಮೊಬೈಲನ್ನು ಭಾಳ ಅಂದ್ರೆ ಭಾಳ ತೊಂದರೆ ಮಾಡಾಕತ್ತೈತಿ. ಎಡಿಟ್ ಮಾಡಕತ್ರು ತೊಗೊಳಕತ್ತಿಲ್ಲ, ವಾಯ್ಸ್ ಕೊಡಕತ್ರು ತೊಗೊಳಕತ್ತಿಲ್ಲ, ಮತ್ತು ಎಕ್ದಮ್ಸಿ ಹ್ಯಾಂಗ್ ಆಗಿಬಿಡ್ತೈತಿ. ಒಂದೊಂದು ಸಲ ಡಿಸ್ಪ್ಲೇನ ಆಪ್ರೇಟ್ ಆಗಾಕತ್ತಿಲ್ಲ. ಭಾಳ ಅಂದ್ರೆ ಭಾಳ ತೊಂದರೆ ಕೊಡಾಕತ್ತೈತಿ ಸ್ನೇಹಿತರೆ. ಹೀಗಾಗಿ ಯಾವುದು ವಿಡಿಯೋ ಇದ್ದಿದ್ದಂಥ ವಿಡಿಯೋನು, ಆಲ್ರೆಡಿ ಮಾಡಿದಂಥ ವಿಡಿಯೋನು ಎಡಿಟ್ ಮಾಡೋಕ್ಕೂ ಆಗಾಕತ್ತಿಲ್ಲ, ನಿಮ್ಗೆ ಅಪ್ ಶೇರ್ ಮಾಡೋಕ್ಕೂ ಆಗಾಕತ್ತಿಲ್ಲ, ಮತ್ತು ಬೇರೆ ವಿಡಿಯೋ ಮಾಡ್ಬೇಕಂದ್ರೂ ಮೊಬೈಲ್ ಆಪ್ರೇಟ್ ಆಗಾಕತ್ತಿಲ್ಲ. ತುಂಬ ಅಂದ್ರೆ ತುಂಬ ತ್ರಾಸಾಗ್ಬಿಟ್ಟೈತೆ ನನಗಂತೂ ಖರೇನ. ಒಂದಕ್ಕೆ ಒಂದೇನೋ ಮುಗೀತಪ್ಪ ಅನ್ನೋರಾಗಂದ್ರೆ ಮತ್ತೊಂದು ಅಂತ ಹೇಳ್ಬೋದು. ಮೊನ್ನೆ ಮೊನ್ನೆರ ಕಾರಿಂದ ಏನಪ್ಪ ಅಂತಂದ್ರೆ ಟ್ಯಾಕ್ಸ್ ಡ್ಯೂ ಇತ್ತು, ನಂತರದಲ್ಲಿ ಅದ್ರದ್ದು ಪಾಸಿಂಗ್ ಡ್ಯೂ ಇತ್ತು. ಸೊ ಅದು ಹೆಂಗೋ ಅಡ್ಜಸ್ಟ್ ಮಾಡಿ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡೆ. ಬಾಡಿಗೆ ಅಂತೂ ಭಾಳ ಏನಿಲ್ಲ, ಬಟ್ ಯಾವಾಗಾರು ಹೋದಾಗ ತೊಂದರೆ ಆಗಬಾರ್ದು, ಪೊಲೀಸರೆಲ್ಲ ಅದನ್ನು ಹಿಡಿತಾರಲ್ಲ ಗಾಡಿ ಎಲ್ಲ ಕರೆಕ್ಟಾಗಿ ಇಟ್ಕೋಬೇಕು ನಾವು ಡಾಕ್ಯುಮೆಂಟ್ಸ್. ಸೊ ಹೀಗಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡೆ. ಮತ್ತು ಈಗ ಹೆಚ್ಚು ಕಡಿಮೆ ಒಂದು ಹದಿನೈದು ದಿವಸದಿಂದ ಯಾವುದೇ ಆರ್ಡ್ರಸ್ ಕೂಡ ಇಲ್ಲ. ನಂದಂತೂ ಇನ್ಕಮ್ ನಿಮ್ಗೆ ಗೊತ್ತನೇ ಐತಿ, ಒಂದು YouTube ಇಲ್ಲ ಬಿಟ್ರೆ ಆರ್ಡ್ರಸ್ ಮೇಲೆನ. ಸೊ ಎರಡೂ ಒಂದು ಸಲ ಒಂದೇ ಸಲ ನಿಲ್ಲಾಗ್ಯಾವ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದ್ರ ಮ್ಯಾಗ ಒಂದು ತ್ರಾಸು, ಒಂದ್ರ ಮ್ಯಾಗ ಒಂದು ತ್ರಾಸು ಬರಾಕತ್ತಾವ ಅಂತ ಹೇಳ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಒಂದು ರೀತಿಯಿಂದ ಫಿಸಿಕಲಿ ಆರಾಮದೇನಂದ್ರು ಮೆಂಟಲಿ ಆರಾಮಿಲ್ಲ ಅಂತಲೇ ಹೇಳ್ಬೋದು. ಭಾಳ ತ್ರಾಸಾಗೈತಿ, ತೊಂದರೆ ಮೇಲೆ ತೊಂದರೆ ಬರಾಕತ್ತಾವ. ಹೀಗಾಗಿ ಹೆಂಗೆ ಅದನ್ನು ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ತು ಸ್ನೇಹಿತರೆ. ಇವತ್ತು ಸಾಕಾಗಿ ಇವತ್ತು ಇವತ್ತಂತೂ ಫುಲ್ಲಿ ಆಫ್ ಆಗಿತ್ತು. ಈಗ ಹೊರಗಡೆ ಹೋಗ್ತಾ ಇದೆ ನೋಡ್ರಿ, ರೆಡಿ ಆಗೀನಿ. ಬರ್ರಿ ಸ್ನೇಹಿತರೆ, ಹೋಗಿ ಬರೋಣ.
ಸ್ನೇಹಿತರೆ ನೋಡ್ರಿ, ರೆಡಿ ಆಗೇನಿ. ಊರಿಗೆ ಹೋಗಿದ್ದೆ ನರಗುಂದಕ್ಕೆ, ಬಟ್ ಏನು ಫೋನ್ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡ್ತು, ಆಫ್ ಆಗಿಬಿಡ್ತು, ಒಟ್ಟು ಆನ್ ಆಗಲಿಲ್ಲ. ಏನು ಎದ್ರದಂದ್ರೆ ಸ್ಕ್ರೀನದ ಪ್ರಾಬ್ಲಮ್ ಇತ್ತು, ಗೊತ್ತಿಲ್ಲ. ಹೀಗಾಗಿ ಒಟ್ಟನು ಏನು ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ. ತುಂಬಾ ಬೇಜಾರಾಯ್ತು, ಯಾಕಂದರೆ ಕ್ವಾಲಿಟಿ ಟೈಮ್ ಎಲ್ಲ ಸ್ಪೆಂಡ್ ಮಾಡಿ ಬಂದೆ ನಾನು. ಒಂದೇ ದಿವ್ಸಕ್ಕೆ ಹೋದ್ರೂ ಕೂಡ ವಿಶೇಷವಾಗಿತ್ತು, ಬಟ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ ನೋಡಿರಿ. ಒಟ್ಟು ಆಪ್ರೇಟ್ ಆಗಲಿಲ್ಲ ನನ್ನ ಮೊಬೈಲ್, ಏನಾಗೈತೆ ಗೊತ್ತಿಲ್ಲ. ಈಗ ಅಚಾನಕ್ ಆನ್ ಆಗೈತಿ. ಒಟ್ಟನು ಒಟ್ಟು ಏನು ಅದ್ರದ್ದು ಮೂಮೆಂಟೇ ಇರಲಿಲ್ಲ. ಈಗೇನೋ ಆನ್ ಆತು, ಅದಕ್ಕೆ ಪಟ್ ಅಂತ ಒಂದು ನಿಮ್ಗೆ ಪೋಸ್ಟ್ ಹಾಕಿದೆ ನಾನು, ಸ್ವಲ್ಪ ಮೊ ಫೋನ್ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ. ಸೊ ಈಗ ನಾನು ಫೋನ್ ರಿಪೇರಿಗೆ ನಾ ಹೊಂಟೆ ನೋಡಿರಿ ರೆಡಿಯಾಗಿ. ಗೊತ್ತಿಲ್ಲ, ಒಂದು ಏನೋ ಒಂದು ಸ್ಟಾರ್ಟ್ ಆತು ಅನ್ನೋರಾಗ ಅಂದ್ರೆ ಮತ್ತೊಂದು ಸಮಸ್ಯೆ, ಒಟ್ಟು ಒಂದು ಬಗೆಹರಿಸೋರಾಗ ಅಂದ್ರೆ ಒಂದು ಮತ್ತೊಂದು ಸಮಸ್ಯೆ ಬರ ಬಗೆ ಬರಾಕತ್ತಾವ. ತುಂಬಾ ಬೇಜಾರಾಕೈತಿ ನಿಜವಾಗ್ಲೂ. ಮಾಡ್ಬೋದು ಸ್ಟ್ರಗಲ್, ಆದ್ರೆ ಅದಕ್ಕೊಂದು ಏನೋ ಇತಿಮಿತಿ ಅಂತ ಇರ್ತೈತಿ. ನನಗಂತೂ ತುಂಬ ಅಂದ್ರೆ ತುಂಬಾ ತೊಂದರೆ ಆಗಾಕತ್ತೈತಿ. ಒಂದು ಮುಗ್ಸರಾಗ ಅಂದ್ರೆ ಒಂದೊಂದು ಸಮಸ್ಯೆಗಳು ಬರ್ತಾವೆ. ನೋಡೋಣ ಏನಂತಾರೋ ಮೊಬೈಲ್, ಗೊತ್ತಿಲ್ಲ. ಈಗಂತೂ ಆನ್ ಆಗೈತಿ.
ಸರಿ ಚೆಕ್ ಮಾಡಿಸ್ಕೊಂಡು ಬಂದುಬಿಡ್ತೀನಿ, ಏನಾಗೈತಿ ನೋಡೇ ಬಿಡೋಣಂತ. ಮತ್ತು ಫುಲ್ಲಿ ಆಫ್ ಆದ್ರೆ ತುಂಬ ತ್ರಾಸ ಆಕೈತಿ, ಮತ್ತು ಭಾಳ ತ್ರಾಸ ಆಗ್ಬಿಡ್ತೈತಿ. ಮೊಬೈಲ್ ಬಂದ್ ಆತಂದ್ರೆ ಕೆಲಸನ ಬಂದ್ ಆಕೈತಿ. ಅದಕ್ಕೋಸ್ಕರ ಒಂದ್ಸಲ ತೋರ್ಸ್ಕೊಂಬಂದ್ರೆ ಆಯಿತು. ಹಾಗೇನ ಚಿಕ್ಕಮ್ಮ ನಮ್ಮನ್ನು ಶಾಪಿಂಗ್ ಕರ್ಕೊಂಡು ಹೊಂಟಾಳ, ನನ್ನ ತಂಗಿನ. ಚಿಕ್ಕಮ್ಮನ ಕಡೆಯಿಂದ ಶಾಪಿಂಗ್ ಇವತ್ತು ನಮಗೆ. ಏನು ರೀಸನ್ನು, ಎದ್ರ ಸಲುವಾಗಿ, ಯಾಕೆ ಅನ್ನೋದು ನಿಮ್ಗೆ ನಾ ಹೇಳ್ತೀನಿ. ಮತ್ತು ಮೊಬೈಲ್ ಕರೆಕ್ಟ್ ಇದ್ರೆ ಶೇರ್ ಕೂಡ ಮಾಡ್ಕೊಳ್ತೀನಿ ಏನು ಶಾಪಿಂಗ್ ಮಾಡಕ್ಕೆ ಹೊಂಟೇವು ಅಂತ ಹೇಳಿ. ಆದರೆ ಎಲ್ಲ ಸ್ನೇಹಿತರಲ್ಲಿ ಕೇಳೋದು ಒಂದೇ, ಸ್ಟೇ ಟ್ಯೂನ್ ಆಗಿರಿ, ಚಾನಲ್ನ ಒಟ್ಟನು ನೋಡದೆ ಇರಕ್ಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡದೆ ಇರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಎಷ್ಟು ಇಂಪಾರ್ಟೆಂಟ್ ಐತಿ, ಎಷ್ಟು ಅವಶ್ಯ ಐತಿ, ಎಷ್ಟು ಗೊತ್ತೈತಿ ನಿಮ್ಗೆ ಅಲ್ವಾ. ಅದಕ್ಕೋಸ್ಕರ ನೋಡಿರಿ, ಆದಷ್ಟು ನನ್ನ ಹೊಸ ಬ್ಲಾಗ್ ಬರೋ ಮಟ್ಟ ಹಳೆ ಬ್ಲಾಗ್ನ ನೋಡಿ ಎಂಜಾಯ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಸ್ನೇಹಿತರೆ. ಗಿಡ್ಡಿ ಗಿಡ್ಡಿ ಹತ್ತಿನೂ ಕಾರ್ತಾಳ, ಹತ್ತಿನೂ ಕಾರ್ತಾಳ, ಹತ್ತಿನೂ
ಯಾರು ನನ್ನ ವಯಸ್ಸಿನ ತನು ಇಲ್ಲಿ ಬಾ.
ಹೋಗತ್ತಿ ಹಂಗೆ ಹೋಗಲ್ಲ.
ನಿನಗೆ ಅವಾಗ ಹೇಳಿದ್ನಲ್ಲ, ಏನ್ ಕುಂದ್ರ ಅತ್ತಿ ಬರ್ತೈತೆ ಅಂತ ಹೇಳಿ.
ಹಾಂ, ಅತ್ತಿ ಬರ್ತಾ ಅಂತ ಹೇಳಿದ್ರಿಲ್ಲ ಪಪ್ಪ.
ಹಾ, ಮತ್ ನಾಟಕ ಮಾಡ್ತೇನೆ
ನಿಂದಿರ್ತಿ ಯಾಕೆ ಸುಳ್ಳ?
ಒಟ್ಟ ಹೋಗೋದಿಲ್ಲ ಹಿಂದಕ್ಕಿ. ತನು
ತೋರೆ.
ಗಿಡಿ
ಗಣಪತಿ ರಾಯ
ರಾಯ ಮುದ್ದಿ ಮನೆ ಕೈಯ ಚೆನ್ನ ಚೆನ್ನ ಮದ್ದಲ್ಲು ನಿನ್ನ ದೇವಿ ಮದಲ್ಲು.
ಕರ್ಚಿಪ್ತಾ ಇಲ್ಲ ಅದನ್ನ ಬ್ಯಾಗ್ನಾಗ ಇಡೋಣ, ಕಳೈತಿ ಒಪ್ಪಿಕೊಳ್ಳಯ್ಯ.
ನೋಡ್ರಿ ಸ್ನೇಹಿತರೆ, ತನೂ ಬಂದ್ಲ. ಹಾಗೆ ತಂಗಿಗೆ ನನಗೆ ಮತ್ತು ಸಣ್ಣತ್ತಿಗೆ ಶಾಪಿಂಗ್ ಕರೆದಿದ್ಲ ಚಿಕ್ಕಮ್ಮ. ನಾನು ತಂಗಿ ಕೂಡ ಬಂದ್ವಿ. ಚಿಕ್ಕಮ್ಮ ಇನ್ನೂ ಬಂದಿದ್ದಿಲ್ಲ ಮಾರ್ಕೆಟಿಗೆ. ಅಷ್ಟೋಗಂದ್ರೆ ಅವ್ವ ಒಂದು ಸ್ವಲ್ಪ ಗ್ರೋಸ್ರಿ ಹೇಳಿದ್ಲ, ಅವ್ವ ಅಮೌಂಟ್ ಕೊಟ್ಟಿದ್ಲ ಏನೇನು ತೊಗೊಳ್ಬೇಕು ಅನ್ನೋದು. ಸೊ ಹೀಗಾಗಿ ತಮ್ಮ ನೀನ ಹೋಗಿ ತಂದು ಬಿಡೋಗಂದ ನಾನು ತೊಗೊಂಡೆ ನೋಡ್ರಿ. ಎಲ್ಲ ಸ್ವಲ್ಪ ಸೋಪ್ ಸೆಟ್ಸ್ ಅಂತ ಹೇಳ್ಬೋದು. ಪಾತ್ರೆ ಸೋಪು, ಬಟ್ಟೆ ಸೋಪು, ಮತ್ತು ಸ್ನಾನ ಸೋಪು ಎಲ್ಲನೂ ಒಂದಿಷ್ಟು ತೊಗೊಂಡ್ವಿ. ಯಾಕಂದ್ರೆ ನಾವು ಗ್ರೋಸ್ರಿ ತೊಗೋವಂಥ ಶಾಪ್ ಒಳಗೆ ಇವೆಲ್ಲ ಸಿಗಂಗಿಲ್ಲ, ಡಿಟರ್ಜೆಂಟ್ ಇಡಂಗಿಲ್ಲ ಅವ್ರು. ಹೀಗಾಗಿ ಅದನ್ನು ಸಪ್ರೇಟಾಗಿ ತೊಗೋಬೇಕು. ಅದಕ್ಕೆ ನಾ ಫಸ್ಟ್ ಇವನ್ನೆಲ್ಲ ತೊಗೊಂಡು ನಂತರ ಸ್ವಲ್ಪ ಕಿರಾಣಿ ಇತ್ತು, ಅದನ್ನೆಲ್ಲ ತೊಗೊಂಡ್ವಿ. ಅಷ್ಟೊಗ ಚಿಕ್ಕಮ್ಮ ಬಂದೇನಂತ ಕಾಲ್ ಮಾಡಿದರು. ಮತ್ತು ನಾವು ಬಟ್ಟೆ ಶಾಪಿಗೆ ಬಂದ್ವಿ. ಹೌದು, ನಮಗೆ ಬಟ್ಟೆ ಶಾಪಿಂಗ್ ಮಾಡಿಸಿದ್ಲ ಚಿಕ್ಕಮ್ಮ.
ತಂಗಿ ಸಾರಿ ತೊಗೊಂಡ್ಲು, ನಾನು ಡ್ರೆಸ್ ಮಟೀರಿಯಲ್ ತೊಗೊಂಡೆ. ಆ್ಯಕ್ಚುಲಿ ನಾನು ಸಾರಿನ ತೊಗೊಳತ್ತಿದ್ದೆ, ಬಟ್ ಗೊತ್ತಲ್ಲ ನಾನು ಜಾಸ್ತಿ ಉಡಂಗಿಲ್ಲ ಅಂಥೇಳಿ. ಹೀಗಾಗಿ ಚಿಕ್ಕಮ್ಮ ಇಲ್ಲ ನಿನ್ನ ಸಾರಿ ಆದ್ರೆ ಜಾಸ್ತಿ ಉಡಂಗಿಲ್ಲ, ಯಾರಿಗಾರು ಕೊಟ್ಬಿಡ್ತಿ, ಬೇಡ ನೀ ಡ್ರೆಸ್ಸ ಹಾಕೋ, ಡ್ರೆಸ್ಸ ತಗೋ, ಡ್ರೆಸ್ ಆದ್ರೆ ನೀನು ಪದೇ ಪದೇ ಹಾಕ್ಕೋತಿ, ನೀನ ಇಟ್ಕೋತಿ, ಅದಕ್ಕೆ ನೀ ಡ್ರೆಸ್ಸ ತಗೋ, ನಿನ್ಗೆ ಯಾವ್ದು ಬೇಕು ಡ್ರೆಸ್ಸ ತಗೋ, ಸಾರಿ ಬೇಡ ಅಂತಂದ್ಲು. ಸೊ ಹೀಗಾಗಿ ನಾ ಡ್ರೆಸ್ ಮಟೀರಿಯಲ್ ತೊಗೊಂಡೆ, ತಂಗಿ ಸಾರಿ ತೊಗೊಂಡ್ಲು. ಅತ್ತಿನೂ ಬಂದಿದ್ಲು, ಆಕಿನೂ ಕೂಡ ಸಾರಿ ತೊಗೊಂಡ್ಲು. ಬಟ್ ಅವ್ರು ಹೋದ್ರೆ, ಯಾಕಂದ್ರೆ ಅಲ್ಲೇ ಮಾರ್ಕೆಟ್ನಾಗನ ತರಕಾರಿ ಹಚ್ಚಿದ್ರು ಅವ್ರು ಇವತ್ತು ಸೊಪ್ಪು, ಹೀಗಾಗಿ ಸೊಪ್ಪು ಎತ್ತಿಟ್ಟು ಬಂದಿದ್ರು. ಸಾರಿ ತೊಗೊಂಡು ಮತ್ತೆ ಹೊಳ್ಳಿ ಸೊಪ್ಪು ವ್ಯಾಪಾರ ಮಾಡಕ್ಕೆ ಹೋದ್ರು ಅವರು. ಅದೆಲ್ಲ ತೊಗೊಂಡಾದ ನಂತರ ನಮ್ಮ ತನು ನನಗೆ ಮತ್ತೆ ನನಗೆ ಮತ್ತೆ ಅನ್ನಕತ್ಲು. ಸೊ ತಂಗಿ ಆಕಿಗೊಂದು ಫ್ರಾಕ್ ನೋಡಕತ್ತಾಳ. ಸೊ ಈಗೇನು ಕೈಯಾಗ ಹಿಡ್ದಾರಲ್ಲ ಅದೇ ಫ್ರಾಕನ್ನು ನಾವು ನಮ್ಮ ತನು ಪುಟಾಣಿಗೆ ತೊಗೊಂಡ್ವಿ. ಸ್ವಲ್ಪ ದೊಡ್ಡದೈತಿ, ಪರವಾಗಿಲ್ಲ, ಬೆಳೆ ಹುಳು ಮಕ್ಕಳೆಲ್ಲ ಅದಕ್ಕೆ ಉಟ್ಕೋತಾ ಅಂಥೇಳಿ ಸ್ವಲ್ಪ ದೊಡ್ಡ ಸೈಜ್ ಇದ್ದರೂ ಪರವಾಗಿಲ್ಲ ಅಂತ. ಆ ಕಲರು ಆಕೆ ಹತ್ರ ಇರಲಿಲ್ಲ, ಹೀಗಾಗಿ ತಂಗಿ ಆಕೆಗೆ ತೊಗೊಂಡ್ಲು. ಯಾಕಂದ್ರೆ ನೆಕ್ಸ್ಟ್ ಮಂತ್ ನಮ್ಮ ತರುಣ್ ಬರ್ತ್ಡೇ ಕೂಡ ಬಂತು, ಇನ್ನೇನು ಭಾಳ ದಿನ ಉಳ್ದಿಲ್ಲ, ಬರ್ತ್ಡೇ ಕಾಯ್ದು ಬಿಡು ಇರಲಿ ಅಂಥೇಳಿ ತೊಗೊಂಡ್ಬಿಟ್ಲ ತಂಗಿ. ಅದ್ರ ಜೊತೆಗೆ ಆಕೆಗೆ ಒಂದಿಷ್ಟು ಸ್ಟೇಷ್ನರಿ ಕೊಡಿಸೋದಿತ್ತು, ಅದನ್ನು ನಾನು ಮಾರ್ಕೆಟಿಗೆ ಹೋದಾಗ ಕೊಡಿಸಿ ಬಂದಿದ್ದೆ. ಮೀನ್ಸ್ ಕಲರ್ ಪೆನ್ಸಿಲ್ಸು, ಹಾಗೇನ ಬಳೆ ಬೇಕಂದಿದ್ಲು, ಬಳೆ, ಚಾಕ್ಲೇಟ್ಸು, ಬ್ರಾಸ್ಲೇಟು ಏನೇನೋ ತೊಗೊಂಡ್ಲು. ಅದನ್ನೆಲ್ಲ ನಾ ಕೊಡಿಸ್ಕೊಂಡು ಬಂದಿದ್ದೆ. ಕೊಡಿಸ್ಕೊಂಡು ಬಂದಂದ್ರೆ ಚಿಕ್ಕಮ್ಮವ್ರು ಬರೋ ಮಟ್ಟ ಈ ಥರ ನಮ್ಮ ಸಣ್ಣ ಪುಟ್ಟ ಎಲ್ಲ ತೊಗೊಂಡು ಮುಗಿಸ್ಕೊಂಡಿದ್ವಿ ಮಾರ್ಕೆಟ್ ಕೆಲಸ. ನಂತರದಲ್ಲಿ ಬಟ್ಟೆ ಶಾಪಿಗೆ ಬಂದು ಎಲ್ಲ ತೊಗೊಂಡ್ವಿ. ತೊಗೊಂಡಾದ ನಂತರ ಇಷ್ಟೇ ಇಷ್ಟು ವಿಡಿಯೋ ಮಾಡಿಕೊಂಡೆ, ಅದನ್ನು ಸ್ಲೋ ಆಗಿ ಇಟ್ಟೀನಿ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಫೋನ್ ತುಂಬಾ ಪ್ರಾಬ್ಲಮ್ ಮಾಡಾಕತ್ತೈತಿ, ಅದಕ್ಕೋಸ್ಕರ ಕಂಟಿನ್ಯೂ ತೊಗೊಳಕ್ಕೆ ಆಗಲಿಲ್ಲ ನನಗೆ. ಅದೆಲ್ಲ ಮುಗಿಸ್ಕೊಂಡು ಮತ್ತು ಟಿಫನ್ ಕೂಡ ಮಾಡಿಸಿದ್ಲ ಚಿಕ್ಕಮ್ಮ ಎಲ್ಲರಿಗೂ. ಮಧ್ಯಾಹ್ನ ಟೈಮ್ ಆಗಿತ್ತು, ಬರ್ರಿ ಏನಾದರೂ ತಿನ್ಕೊಂಡು ಚಹಾ ಕುಡ್ಕೊಂಡು ಹೋಗೋಣ ಅಂಥೇಳಿ. ಮತ್ತೆಲ್ಲರೂ ಹೋಟೆಲಿಗೆ ಹೋದ್ವಿ. ತಮ್ಮ ಜಾಯ್ನ್ ಆದರು, ಈರಪ್ಪ ಕಾಕ ಜಾಯ್ನ್ ಆದರು, ಅತ್ತಿ ಬಂದ್ಲು. ಮತ್ತು ಮತ್ತೆಲ್ಲರೂ ಸೇರಿ ಟಿಫನ್ ಮಾಡಿಕೊಂಡು ಚಹಾ ಕುಡಿದು ಮತ್ತು ಸ್ವಲ್ಪ ಅತ್ತಿ ಕಡೆ ಹೋಗಿ ಸೊಪ್ಪು ಗಿಪ್ಪು ಏನೇನು ಬೇಕೆಲ್ಲ ತೊಗೊಂಡು ನಂತರದಲ್ಲಿ ನಾವು ಮನೆಗೆ ಹೋದ್ವಿ ಅಂತ ಹೇಳ್ಬೋದು. ನನ್ನ ಪರಿಸ್ಥಿತಿ ಸ್ವಲ್ಪ ಹಿಂಗನ ಐತಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ, ಪ್ಲೀಸ್ ಅಂತ ಕೇಳ್ಕೊತೀನಿ ನೋಡಿರಿ. ವಿಡಿಯೋನ ನೋಡಿರಿ, ಚಾನಲನ್ನು ವಿಸಿಟ್ ಮಾಡ್ತಾಯಿರ್ರಿ, ಬಿಡಕ್ಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಈ ಶಾಪಿಂಗ್ ಎದಕ್ಕೋಸ್ಕರ ಮತ್ತು ಯಾವ್ದು ತೊಗೊಂಡ್ಲ ತಂಗಿ ಸಾರಿ ಯಾವ್ದು ತೊಗೊಂಡ್ಲ, ನಾ ಡ್ರೆಸ್ ಮಟ್ರಿಯಲ್ ಯಾವ್ದು ತೊಗೊಂಡೆ, ನಿಮ್ಗೆ ಅದನ್ನು ಬರುವ ಮುಂದಿನ ಬ್ಲಾಗಲ್ಲೇ ಗೊತ್ತಾಕೈತಿ. ಅತ್ತಿ ಯಾವ ಸಾರಿ ತೊಗೊಂಡ್ರು ಏನು ಅಂತ ಎಲ್ಲನೂ ಒಟ್ಟಿಗೆ ಹಾಗೆ ತೋರಿಸ್ತೀನಿ ನಾನು. ವೇರ್ ಮಾಡಿದಾಗ ತೋರಿಸ್ತೀನಿ, ಯಾಕಂದ್ರೆ ಅದು ಒಂದು ಒಕೇಜನ್ ಪರ್ಪಸ ತಗೊ ಕೊಡಿಸಿದ್ದೈತಿ. ಸೊ ಅದನ್ನು ಆವತ್ತಿನ ದಿವ್ಸ ನಾವು ಉಡ್ಲೇಬೇಕಾಗೈತಿ. ಹೀಗಾಗಿ ಅದೊಂದು ಒಕೇಜನ್ ಬಂದಾಗ ನಾ ಅದನ್ನೇನು ವಿಡಿಯೋ ಮಾಡ್ತೀನಿ ಅವತ್ತಿನ ದಿವ್ಸನ ನಮ್ಮ ಚಿಕ್ಕಮ್ಮ ಯಾರ್ಯಾರಿಗೆಲ್ಲ ಏನೇನು ಶಾಪಿಂಗ್ ಮಾಡ್ಸಾಳ ನಿಮ್ಗೆ ಅವತ್ತು ತೋರಿಸ್ತೀನಿ. ಸೊ ನೀವು ಮಾತ್ರ ನನ್ನ ಚಾನಲ್ ಒಳಗೆ ಸ್ಟೇ ಟ್ಯೂನ್ ಆಗಿರ್ರಿ, ಬಿಡಾಕೆ ಹೋಗಬೇಡ್ರಿ, ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ನನ್ನ ಮೊಬೈಲ್ ಸ್ವಲ್ಪ ಸರಿ ಹೋತಂದ್ರೆ ಇನ್ನೂ ಸಾಕಷ್ಟು ವಿಡಿಯೋ ಬರೋ ಇದಾವೆ. ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಹಬ್ಬದ ವಿಡಿಯೋ ಮತ್ತು ಕೆಲವೊಂದು ವಿಡಿಯೋಗಳನ್ನು ಮಾಡಿ ಇಟ್ಕೊಂಡೀನಿ. ಅದೊಂಚೂರು ನನ್ನ ಮೊಬೈಲ್ ಸರಿ ಆದಮೇಲೆ ಖಂಡಿತವಾಗ್ಲೂ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರದಲ್ಲೇನೋ ಹೊಸ ಹೊಸ ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಎಲ್ಲ ಬರೋ ಇದಾವೆ. ಮನೆಯೊಳಗೂ ಕೆಲವೊಂದು ಒಕೇಶನ್ಸ್ ಅದಾವೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಯಾವಾಗಲೂ ವಿಡಿಯೋ ಹಾಕಿದ್ರು ಅದ್ರದ್ದು ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತೈತಿ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಮತ್ತು ಏನೆಲ್ಲ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಕೂಡ ಮಾಡಿರಿ. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನನ್ನ ನಂಬರ್ ಕೂಡ ಕೊಟ್ಟಿರ್ತೀನಿ. ಏನಾದರೂ ಉಂಡೆ, ಚಕ್ಲಿ, ನಿಪ್ಪಟ್ಟು, ಚೂಡ ಏನು ಬೇಕಿದ್ರೂ ಆರ್ಡ್ರ್ ಕೂಡ ಮಾಡಿ ಆ ಮುಖಾಂತರನೂ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ನೋಡಿರಿ ಸ್ನೇಹಿತರೆ. ಏನಿಲ್ಲ, ನಿಮ್ಮೆಲ್ಲರ ಸಪೋರ್ಟನೇ ನನ್ನ ಒಂದು ಜೀವನ ಆಧಾರ ಅಂತಲೇ ಹೇಳ್ಬೋದು. ನಿಮಗೆಲ್ಲರಿಗೂ ಗೊತ್ತೈತಿ, ಆದರೂ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ತಪ್ಪದ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತು ಇನ್ನು ನಂತರದಲ್ಲಿ ಇನ್ನು ರೆಸಿಪಿನೂ ನಾನು ಕಂಟಿನ್ಯೂ ಆಗಿ ಲಾಗ್ ಚಾನಲ್ ಒಳಗೆ ಒಂದೊಂದು ರೆಸಿಪಿನೂ ಶೇರ್ ಮಾಡೋಕ್ಕಿದ್ದೀನಿ. ನನ್ನ ರೆಸಿಪಿ ಅಂದರೆ ಎಲ್ಲರಿಗೂ ತುಂಬ ಇಷ್ಟಪಡ್ತೀರಿ ಅಡುಗೆಗಳನ್ನು. ಖಂಡಿತವಾಗ್ಲೂ ಇನ್ನು ನಂತರದಲ್ಲಿ ನಾನು ಒಂದೊಂದು ರೆಸಿಪಿಗಳನ್ನು ಕೂಡ ಶೇರ್ ಮಾಡೋಕ್ಕಿದ್ದೀನಿ. ಅದಕ್ಕೋಸ್ಕರ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇಷ್ಟೇ ಇಷ್ಟ ಆಯ್ತು ನೋಡ್ರಿ. ಮತ್ತು ತನು ಪುಟಾಣಿದು ಫ್ರಾಕ್ ತೊಗೊಂಡ್ವಿ. ನಮ್ಮ ಚಿಕ್ಕಮ್ಮ ಅದಕ್ಕೆ ಸ್ಲೀವ್ಸ್ ಇಲ್ಲ ಅನ್ನತ್ತಿದ್ಲು, ಅದಕ್ಕೆ ಬೊಹಾನಿ ಹನಿ ಹನಿ ಬಡ್ಕೊತಿದ್ಲು. ಇನ್ನು ಪುಟಾಣಿ ಹುಡುಗಿ ಅದು ಯಾಕಿಗೂ ಸ್ಲೀವ್ಸ್ ಅಂತೀಯಲ್ಲವ ಅಂಥೇಳಿ.
ಇನ್ನೂ ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಇದ್ದವು, ಬಟ್ ಏನು ಮಾಡಿದ್ರಿ, ಮೊಬೈಲ್ ಕೈ ಕೊಟ್ಬಿಡ್ತು ಸ್ನೇಹಿತರೆ. ಇದೆಲ್ಲ ಮುಗಿಸಿ ಟಿಫನ್ ಮಾಡಿ ನಮ್ಮ ನಮ್ಮ ಮನೆಗೆ ಬಂದ್ವಿ ಅಂತ ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ.